ನಮಸ್ಕಾರ ವೀಕ್ಷಕರೇ, ಹಿಂದಿನ ಎಪಿಸೋಡ್ ಒಂದರಲ್ಲಿ ರಾಹುಲ್ ವಿದೇಶ ಪ್ರವಾಸ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಹೇಳೋದರ ಜೊತೆಗೆ ಅಲ್ಲಿ ಅವರು ಈ ಕೆಲಸವನ್ನ ಮಾಡೋ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಿದ್ವಿ. ಅದು ಈಗ ಸಾಬೀತಾಗಿದೆ. ರಾಹುಲ್ ವಿದೇಶದಲ್ಲಿ ನಿಂತು ಭಾರತದ ಆಂತರಿಕ ವಿಚಾರಗಳನ್ನ ಮಾತಾಡೋದಲ್ಲದೆ ರಾಜಕೀಯದ ಬಗ್ಗೆ ಸುಳ್ಳು ಸುಳ್ಳು ಆಪಾದನೆ ಮಾಡಿ ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರೋ ಕೆಲಸವನ್ನ ಮುಂದುವರಿಸಿದ್ದಾರೆ. ರಾಹುಲ್ ಹೇಳಿದ ಮಾತುಗಳೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು ಜನರಿಂದ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಭಾರತದಲ್ಲಿ ಮಾಡ್ತಾ ಇದ್ದ ಆರೋಪಗಳ ಜೊತೆಗೆ ಇನ್ನೊಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಆದ್ರೆ ಅದೆಲ್ಲವೂ ಇಲ್ಲಿ ಚರ್ಚೆ ಆಗ್ತಾ ಇದ್ದು ಸುಳ್ಳು ಅನ್ನೋದನ್ನ ಎತ್ತಿ ತೋರಿಸ್ತಾ ಇದೆ. ಇದರ ಮಧ್ಯೆ ರಾಹುಲ್ ಏನೋ ಒಂದು ಉದಾಹರಣೆ ಕೊಡೋದಕ್ಕೆ ಹೋಗಿ ಎಲ್ಲರಿಗೂ ಕನ್ಫ್ಯೂಸ್ ಮಾಡಿ ಟ್ರೋಲ್ಗೂ ಗುರಿ ಆಗ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಭವಿಷ್ಯ ಹೇಳುವವರು ಜ್ಯೋತಿಷಿಗಳ ಮೇಲೆ ದೇಶದಲ್ಲಿ ವಿವಿಧ ರೀತಿಯ ಅಭಿಪ್ರಾಯಗಳಿರುತ್ತೆ. ಕೆಲವರು ಇದನ್ನೆಲ್ಲ ನಂಬ್ತಾರೆ, ಇನ್ನು ಕೆಲವರು ಎಷ್ಟು ಬೇಕೋ ಅಷ್ಟು ಮಾತ್ರ ನಂಬ್ತಾರೆ, ಮತ್ತೆ ಕೆಲವರು ನಂಬೋದೇ ಇಲ್ಲ. ಈಗ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ರಾಹುಲ್ ಗಾಂಧಿ ವಿಚಾರದಲ್ಲಿ ಜ್ಯೋತಿಷ್ಯ ಕಲಿಯದವರೂ ಕೂಡ ಅವರ ಮುಂದಿನ ನಡೆಯನ್ನ ಪ್ರೆಡಿಕ್ಟ್ ಮಾಡಬಹುದು ಅನ್ನೋದು ಸಾಬೀತಾಗಿದೆ. ಆಗ್ಲೇ ಹೇಳಿದ ಹಾಗೆ ರಾಹುಲ್ ಮತ್ತೆ ಫಾರಿನ್ ವಿಸಿಟ್ ಮಾಡ್ತಾ ಇದ್ದಾರೆ, 4 ದೇಶಗಳಲ್ಲಿ ಸುತ್ತಾಡ್ತಾ ಇದ್ದಾರೆ, ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೂ ಸಂವಾದ ಇದೆ ಅಂದಾಗ ಬಹುಶಃ ಭಾರತವೇ ಅವರ ಟಾರ್ಗೆಟ್ ಅನ್ನೋದನ್ನ ಗೆಸ್ ಮಾಡಲಾಗಿತ್ತು. ಅದು ಅಕ್ಷರಶಃ ನಿಜವಾಗಿದೆ. ಮತ್ತೊಮ್ಮೆ ವಿದೇಶಿ ನೆಲದಲ್ಲಿ ನಿಂತು ರಾಹುಲ್ ಭಾರತಕ್ಕೆ ಅಪಮಾನ ಮಾಡಿದ್ದಾರೆ. ಅವರ ಹೇಳಿಕೆಗಳಲ್ಲಿನ ಹೈಲೈಟ್ ಏನು ಅನ್ನೋದನ್ನ ಹೇಳಿ ವಾಸ್ತವಕ್ಕೂ ಅವರ ಹೇಳಿಕೆಗೂ ಇರೋ ವ್ಯತ್ಯಾಸವನ್ನ ತಿಳಿಸ್ತಾ ಹೋಗ್ತೀವಿ. ಕೊಲಂಬಿಯಾದಲ್ಲಿ ನಡೆದ ಸಂವಾದದಲ್ಲಿ ಹೈಲೈಟ್ ಆದ ರಾಹುಲ್ ಹೇಳಿಕೆ ಭಾರತದಲ್ಲಿ ಪ್ರಜಾಪ್ರಭುತ್ವದ ಮೇಲೆ ಹೋಲ್ಸೇಲ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋದು. ಭಾರತದ ಅತ್ಯಂತ ದೊಡ್ಡ ಸಮಸ್ಯೆ ಅಂದ್ರೆ ಇಲ್ಲಿ ಪ್ರಜಾಪ್ರಭುತ್ವದ ಮೇಲೆ ದಾಳಿ ಆಗ್ತಾ ಇರೋದು. ನಮ್ಮ ದೇಶದಲ್ಲಿ ವಿವಿಧ ಧರ್ಮಗಳ ಜನರಿದ್ದಾರೆ, ವಿವಿಧ ರೀತಿಯ ಸಂಪ್ರದಾಯಗಳಿವೆ. ಎಲ್ಲರನ್ನೂ ಮುಖ್ಯವಾಹಿನಿಗೆ ತಂದು ಎಲ್ಲರ ಚಿಂತನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವ ಅವಕಾಶ ಕೊಡಬೇಕು. ಈ ರೀತಿ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಚಿಂತನೆಗೂ ಅವಕಾಶ ಕೊಟ್ಟಂತಾಗುತ್ತೆ. ಆದ್ರೆ ಈ ಕೆಲಸ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಸಾಲದಕ್ಕೆ ಭಾರತವನ್ನ ಚೀನಾಗೂ ಹೋಲಿಸೋ ರಾಹುಲ್ ಭಾರತದ ವಿವಿಧ ರಾಜ್ಯಗಳಲ್ಲಿ ಸುಮಾರು 16ರಿಂದ 17 ಭಾಷೆಗಳನ್ನ ಮಾತಾಡ್ತಾರೆ. ಇವರೆಲ್ಲರ ಅಭಿಪ್ರಾಯಕ್ಕೂ ಅವಕಾಶ ಕೊಡಬೇಕು. ಅದನ್ನ ಬಿಟ್ಟು ಚೀನಾ ರೀತಿ ಜನರನ್ನ ತೆಪ್ಪಗೆ ಕೂರಿಸೋ ಆಡಳಿತ ನಡೆಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸರಿ, ಇವೆಲ್ಲ ಮಾತುಗಳು ಕೇಳೋದಕ್ಕೆ ವರ್ಣರಂಜಿತವಾಗಿವೆ. ಇದನ್ನ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಮಾಡ್ತಾ ಇದೆ ಅಂತ ನೋಡ್ತಾ ಹೋದ್ರೆ, ಎಲೆಕ್ಷನ್ ಟೈಮ್ನಲ್ಲಿ ರಾಹುಲ್ ಹೇಳಿದ್ದು ಅವರಿಂದ ಕಿತ್ತು ಇವರಿಗೆ ಕೊಡ್ತೀವಿ, ನಮ್ಮ ಫೇವರೇಟ್ ಸಮುದಾಯದವರಿಗೆ ಜಾಸ್ತಿ ಕೊಡ್ತೀವಿ ಅಂತ. ಇಂಥ ಓಲೈಕೆಗೂ ಪ್ರಜಾಪ್ರಭುತ್ವಕ್ಕೂ ಸಂಬಂಧ ಇದೆಯಾ? ಕೊಲಂಬಿಯಾದಲ್ಲಿ ನಿಂತು ಎಲ್ಲರಿಗೂ ಅವಕಾಶ ಕೊಡಬೇಕು ಅನ್ನೋ ಅಭಿಪ್ರಾಯ ಬರುತ್ತೆ ಅಂದ್ರೆ ಭಾರತಕ್ಕೆ ಬಂದಾಗ ಕೆಲವರಿಗೆ ಮಾತ್ರ ಕೊಡೋದು ಅನ್ನೋ ಮನಸ್ಥಿತಿ ಬರೋದು ಯಾಕೆ? ಎಲ್ಲಾ ಧರ್ಮೀಯರೂ ಇರಬೇಕು, ಎಲ್ಲರೂ ಸಮಾನರಾಗಿರ್ಬೇಕು ಅನ್ನೋದನ್ನ ಯಾರು ಕೂಡ ವಿರೋಧಿಸ್ತಾ ಇಲ್ಲ. ಆದ್ರೆ ಹಿಂದೂಗಳನ್ನ ಈ ಲೆಕ್ಕದಿಂದ ತೆಗೆಯೋ ಅಧಿಕಾರ ಕೊಟ್ಟಿದ್ಯಾರು? ಭಾರತದ ಅತ್ಯಂತ ದೊಡ್ಡ ಸಮುದಾಯವನ್ನ ಬಿಟ್ಟು ಬಾಕಿ ಎಲ್ಲರಿಗೂ, ಅದರಲ್ಲೂ ಕೆಲವರನ್ನ ಹೊರತುಪಡಿಸಿ ವಿದೇಶದಲ್ಲಿ ದೊಡ್ಡ ಜನಸಂಖ್ಯೆ ಹೊಂದಿರೋ ಧರ್ಮೀಯರಿಗೆ ಆದ್ಯತೆ ಕೊಡುವಾಗ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡೋ ನೈತಿಕತೆ ಇದೆಯಾ ಅನ್ನೋದು ಸಾಮಾನ್ಯ ಜ್ಞಾನ ಇರುವವರ ಪ್ರಶ್ನೆ. ಅಲ್ಲದೆ ಬಹುತೇಕರು ಕೇಳ್ತಾ ಇರೋದು ಎಮರ್ಜೆನ್ಸಿ ಹೇರಿದ್ದ ಸಮಯದಲ್ಲಿ ಪ್ರಜಾಪ್ರಭುತ್ವಕ್ಕೆ ಎಷ್ಟು ಮರ್ಯಾದೆ ಕೊಟ್ಟಿದ್ರು ಅನ್ನೋದು ರಾಹುಲ್ ಗಾಂಧಿಗೆ ನೆನಪಿಲ್ವಾ ಅಂತ. ಏನೋ ರಾಹುಲ್ ಕಡೆಯಿಂದ ಬಂದ ಇನ್ನೊಂದು ದೊಡ್ಡ ಆರೋಪ ಅಂದ್ರೆ ಅದು ಭಾರತದಲ್ಲಿ ಜಿಎಸ್ಟಿ ಜಾರಿ ಮಾಡೋ ಮೂಲಕ ಆರ್ಥಿಕತೆಗೆ ಮೋದಿ ಸರ್ಕಾರ ಹೊಡೆತ ಕೊಟ್ಟಿದೆ ಅನ್ನೋದು. ಈ ಬಗ್ಗೆ ಮಾತನಾಡೋ ರಾಹುಲ್, ಸರ್ಕಾರದ ಎರಡು ನೀತಿಗಳು ಭಾರತಕ್ಕೆ ಆರ್ಥಿಕ ಹೊಡೆತ ಕೊಟ್ಟಿವೆ. ಮೊದಲಿಗೆ ನೋಟ್ ಬ್ಯಾನ್ ಮಾಡಿದ್ರು, ಇದರಿಂದ ಮಧ್ಯಮ ಹಾಗೂ ಸಣ್ಣ ಪುಟ್ಟ ಉದ್ಯಮಿಗಳಿಗೆ ದೊಡ್ಡ ಹೊಡೆತ ಬಿತ್ತು. ದೊಡ್ಡ ದೊಡ್ಡ ಉದ್ಯಮಿಗಳು ನಮ್ಮ ದೇಶದ ಆರ್ಥಿಕತೆಯನ್ನ ಹಿಡಿದಿಟ್ಟುಕೊಳ್ಳಲಿ ಅಂತ ಇದನ್ನ ಮಾಡಿದ್ದು. ನಂತರ ಜಿಎಸ್ಟಿ ತಂದ್ರು, ಇದರಿಂದಲೂ ಮಧ್ಯಮ ಹಾಗೂ ಸಣ್ಣ ಪುಟ್ಟ ಉದ್ಯಮಿಗಳಿಗೆ ಸಮಸ್ಯೆ ಉಂಟಾಯ್ತು. ನಮ್ಮ ನೀತಿಗಳ ಪ್ರಕಾರ ಸಣ್ಣ ಪುಟ್ಟ ಉದ್ಯಮ ಮಾಡುವವರಿಗೆ ಪ್ರೋತ್ಸಾಹ ಕೊಟ್ರೆ ಅದರಿಂದ ದೇಶದ ಆರ್ಥಿಕತೆ ಬೆಳೆಯುತ್ತೆ ಅನ್ನೋದು. ಆದ್ರೆ ಮೋದಿ ಸರ್ಕಾರದ ಅಡಿಯಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳನ್ನ ಮಾತ್ರ ಗಮನದಲ್ಲಿಟ್ಕೊಂಡಿದ್ದಾರೆ. ಇಂಥ ನೀತಿಗಳೇ ದೇಶಕ್ಕೆ ಅಪಾಯ ಅನ್ನೋದು ನಾವು ಹೇಳೋದು ಅಂತಾರೆ. ಈಗ ವಾಸ್ತವಕ್ಕೆ ಬರೋದಾದ್ರೆ ನೋಟ್ ಬ್ಯಾನ್ ಆದಾಗ ಸಮಸ್ಯೆ ಆಗಿತ್ತು ಅನ್ನೋದು ಒಪ್ಪೋ ವಿಚಾರವೇ. ಆದ್ರೆ ಕೆಲವೇ ತಿಂಗಳುಗಳಲ್ಲಿ ಅದು ಸರಿ ಹೋಗಿ ಎಲ್ಲವೂ ನಾರ್ಮಲ್ ಆಯ್ತು ಅನ್ನೋದು ಸಾಮಾನ್ಯ ಜ್ಞಾನ ಇರುವವರಿಗೆ ಗೊತ್ತಿದೆ. ಯಾಕೆ ಡಿಮಾನಿಟೈಸೇಷನ್ ಮಾಡಿದ್ದು ಅನ್ನೋದನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳೋದಾದ್ರೆ, ಸಿಕ್ಕ ಸಿಕ್ಕ ಕಡೆ ಭ್ರಷ್ಟಾಚಾರ ಮಾಡಿ ಜನರನ್ನ ಲೂಟಿ ಹೊಡೆದು ಮಂಚದ ಅಡಿ, ಟಾಯ್ಲೆಟ್ ಸಿಂಕ್ ಕೆಳಗೆ, ರೂಫ್ ಮೇಲೆ ಹೀಗೆ ಯಾರಿಗೂ ಕಾಣದಂತೆ ಕಂತೆ ಕಂತೆ ನೋಟುಗಳನ್ನ ಬಚ್ಚಿಟ್ಟಿರ್ತಾರಲ್ಲ, ಆ ಕ್ರಿಮಿಗಳೆಲ್ಲ ಹೊರಗೆ ಬರ್ಲಿ ಅಂತ. ಇದರಿಂದ ಸಮಸ್ಯೆ ಆಗೋದಾದ್ರೆ ಲೂಟಿ ಹೊಡೆದವರಿಗೆ ಸಮಸ್ಯೆ ಆಗುತ್ತೆ ಹೊರತು ಸಾಮಾನ್ಯ ಜನರಿಗಲ್ವೇ ಅಲ್ಲ. ಇನ್ನು ಜಿಎಸ್ಟಿ ಇಂದ ಸಮಸ್ಯೆ ಆಗೋದಾದ್ರೆ ಇವತ್ತು ಭಾರತದ ಎಕಾನಮಿ ಈ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯವಾಗ್ತಾ ಇತ್ತಾ? ಏನು ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಡಿಜಿಟಲ್ ಇಂಡಿಯಾ ತಂದ್ರು. ಇದರಿಂದ ದೊಡ್ಡ ಅಡ್ವಾಂಟೇಜ್ ಆಗಿದ್ದು ಆಗ್ತಾ ಇರೋದು ಕೂಡ ಸಣ್ಣ ಪುಟ್ಟ ಉದ್ಯಮಿಗಳು ಹಾಗೂ ವ್ಯಾಪಾರಿಗಳಿಗೆ. ದಿಗ್ಗಜ ರಾಷ್ಟ್ರ ಅಂತ ಹೇಳ್ಕೊಳ್ಳುವವರಲ್ಲೂ ಇಲ್ಲದ ಆನ್ಲೈನ್ ಪೇಮೆಂಟ್ ಇವತ್ತು ತರಕಾರಿ ಮಾರೋ ವ್ಯಕ್ತಿಯ ಗಾಡಿಯಲ್ಲಿ ಕಾಣಿಸ್ತಾ ಇದೆ ಅಂದ್ರೆ ಇದಕ್ಕಿಂತ ಉತ್ತರ ಬೇಕಾ ಅನ್ನೋದು ಜನರ ಪ್ರಶ್ನೆ. ಏನು ಇದರ ಜೊತೆಗೆ ಭಾರತದಲ್ಲಿ ಮಾಮೂಲಿ ಮಾಡುವ ಆರೋಪವನ್ನು ಕೂಡ ರಾಹುಲ್ ಕೊಲಂಬಿಯಾದಲ್ಲಿ ಮಾಡ್ತಾರೆ. ಅದು ಭಾರತದಲ್ಲಿ ಭ್ರಷ್ಟಾಚಾರ ದೊಡ್ಡ ಮಟ್ಟದಲ್ಲಿದೆ, 3-4 ಉದ್ಯಮಿಗಳು ಭಾರತದ ಆರ್ಥಿಕತೆಯನ್ನ ಆಳ್ತಾ ಇದ್ದಾರೆ, ಅವರಿಗೆ ಪ್ರಧಾನಿ ಮೋದಿ ಜೊತೆ ನೇರ ಸಂಪರ್ಕ ಇದೆ ಅಂತ. ಈ ಬಾರಿ ಈ ಆರೋಪಕ್ಕೆ ಉತ್ತರ ಕೊಟ್ಟಿರೋದು ಖ್ಯಾತ ಲೇಖಕ ಆನಂದ್ ರಂಗನಾಥನ್. ಟಿವಿ ಡಿಬೇಟ್ ಒಂದರಲ್ಲಿ ಮಾತನಾಡುವ ಅವರು, ಪ್ರತಿ ಬಾರಿ ರಾಹುಲ್ ಅದಾನಿ ಹೆಸರನ್ನ ಮುಂದೆ ತರ್ತಾರೆ. ಅದಾನಿ ಬಗ್ಗೆ ಅಷ್ಟೊಂದು ಅನುಮಾನ ಇರೋದಾದ್ರೆ ಕಾಂಗ್ರೆಸ್ ಆಡಳಿತ ಇರೋ ರಾಜ್ಯಗಳಲ್ಲಿ ಅದಾನಿ ಜೊತೆಗೆ ವ್ಯವಹಾರ ಮಾಡ್ತಾ ಇರೋದು ಯಾಕೆ? ಛತ್ತೀಸ್ಗಢ ಹಾಗೂ ರಾಜಸ್ಥಾನವನ್ನ ತೆಗೆದುಕೊಂಡ್ರೆ ಅಲ್ಲಿ ಕಾಂಗ್ರೆಸ್ ಆಡಳಿತ ಇದ್ದಾಗ ಸುಮಾರು 1 ಲಕ್ಷ ಕೋಟಿಯನ್ನ ಅದಾನಿ ಸಂಸ್ಥೆಗೆ ಇನ್ವೆಸ್ಟ್ ಮಾಡಿದ್ಯಾಕೆ? ಗಣಿಗಾರಿಕೆ, ಪವರ್ ಪ್ಲಾಂಟ್, ಏರ್ಪೋರ್ಟ್ ಇದೆಲ್ಲದಕ್ಕೂ ಅದಾನಿ ಜೊತೆ ವ್ಯವಹಾರ ಮಾಡೋದು ಯಾಕೆ? ಅಷ್ಟೇ ಯಾಕೆ, ಪ್ರಸ್ತುತ ಬೆಳವಣಿಗೆಯನ್ನೇ ಗಮನಿಸಿದ್ರೆ ಕೇರಳದಲ್ಲಿ ಇಂಡಿ ಒಕ್ಕೂಟದಲ್ಲೇ ಬರೋ ಕಮ್ಯುನಿಸ್ಟ್ ಸರ್ಕಾರ ಬಂದರು ನಿರ್ಮಾಣಕ್ಕೆ ಸಾವಿರಾರು ಕೋಟಿ ನೀಡಿರೋದು ಕೂಡ ಅದಾನಿಗೆ. ಒಂದು ಕಡೆ ಅದಾನಿ ಭ್ರಷ್ಟ ಹಾಗೂ ಲೂಟಿಕೋರ ಅನ್ನೋದು ಇವರೇ, ಇನ್ನೊಂದು ಕಡೆ ಅವರಿಗೆ ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡೋದು ಕೂಡ ಇವರೇ.
ಇದೇನಿದು ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಒಮ್ಮೆ ಸುದ್ದಿ ಎತ್ತಿ ಸೈಲೆಂಟ್ ಆದ್ರು. ಎಲೆಕ್ಟೋರಲ್ ಬಾಂಡ್ ಮುಖಾಂತರ ಬಿಜೆಪಿಗೆ ಮಾತ್ರ ಹಣ ಬಂದಿರೋದಲ್ಲ, ಕಾಂಗ್ರೆಸ್ಗೂ ಕೂಡ ಸಾವಿರಾರು ಕೋಟಿ ಹಣ ಬಂದಿದೆ. ಕಾಂಗ್ರೆಸ್ಗೆ ಆಗಿರೋ ಫಂಡಿಂಗ್ಗಳನ್ನ ಪಾರದರ್ಶಕವಾಗಿ ತೋರಿಸೋದಕ್ಕೆ ರಾಹುಲ್ ಹಾಗೂ ಕಾಂಗ್ರೆಸ್ ಹಿಂದೇಟು ಹಾಕೋದು ಯಾಕೆ? ಇದರಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಇಬ್ಬರದ್ದು ಪಾತ್ರ ಇದೆ. ಇಬ್ಬರನ್ನೂ ಕೋರ್ಟ್ ತರಾಟೆಗೆ ತೆಗೆದುಕೊಂಡ ಉದಾಹರಣೆ ಇದೆ. ಭಾರತದಲ್ಲಿ ಅದರ ಬಗ್ಗೆ ಯಾವ ಹೋರಾಟ ಮಾಡದೆ ಸೈಲೆಂಟ್ ಆಗಿದ್ದು, ಬೇರೆ ಕಡೆ ಹೋದಾಗ ಇದನ್ನ ಮುಂದಿಟ್ಕೊಂಡು ಭ್ರಷ್ಟಾಚಾರದ ಆರೋಪ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದರ ಜೊತೆಗೆ ಸ್ವಾತಂತ್ರ್ಯದ ಸಂದರ್ಭದ ವಿಚಾರಗಳನ್ನ ಹೇಳೋದಕ್ಕೆ ಹೋಗಿ ಅಲ್ಲೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಮಾನ ಮಾಡಿದ್ರು. ದೆಹಲಿಯಲ್ಲಿ ಕೂತ್ಕೊಂಡು ಮುಕ್ತವಾಗಿ ಮಾತನಾಡೋದಕ್ಕಾಗೋದಿಲ್ಲ, ಅದಕ್ಕಾಗಿ ಇಲ್ಲಿಗೆ ಬಂದೆ ಅಂತೆಲ್ಲ ಹೇಳಿದ್ರು. ಇದೆಲ್ಲದರ ಜೊತೆಗೆ ಕೊಲಂಬಿಯಾದಲ್ಲಿರೋ ವಿದ್ಯಾರ್ಥಿಗಳನ್ನು ಕೂಡ ಕನ್ಫ್ಯೂಸ್ ಮಾಡಿ ಬಂದಿದ್ದಾರೆ. ವಿದ್ಯಾರ್ಥಿಗಳ ಜೊತೆಗೆ ಸಂವಾದ ಮಾಡುವಾಗ ಮೋಟಾರ್ ಬೈಕ್ ಹಾಗೂ ಕಾರ್ನ ಉದಾಹರಣೆ ಕೊಡ್ತಾರೆ. ಇಬ್ಬರು ಹೋಗೋ ಮೋಟಾರ್ ಸೈಕಲ್ ತೂಕ 100 ಕೆಜಿ ಇರುತ್ತೆ, ಆದ್ರೆ ಒಬ್ಬ ಹೋಗೋ ಕಾರ್ ತೂಕ 3000 ಕೆಜಿ ಇರುತ್ತೆ, ಯಾಕೆ ಗೊತ್ತಾ ಅಂತ ಕೇಳ್ತಾರೆ. ಮೋಟಾರ್ ಸೈಕಲ್ ಹಾಗೂ ಕಾರ್ ತೂಕಗಳ ವ್ಯತ್ಯಾಸ ಇರೋ ಬಗ್ಗೆ ತಮ್ಮದೇ ಆದ ಒಂದು ವ್ಯಾಖ್ಯಾನವನ್ನ ಹೇಳಿ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಮಾಡ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗಿದ್ರಿಂದ ವಿದ್ಯಾರ್ಥಿಗಳು ಸೈಲೆಂಟ್ ಆಗಿರ್ತಾರೆ. ಕೊನೆಗೆ ತಾವೇ ಉತ್ತರಿಸೋ ರಾಹುಲ್, ಇದಕ್ಕೆ ಕಾರಣ ಇಂಜಿನ್. ಕಾರ್ ಇಂಜಿನ್ ತೂಕ ಜಾಸ್ತಿ ಇರುತ್ತೆ, ಇದರಿಂದ ಒಳಗೆ ಕೂತಿರುವವರಿಗೆ ಅಪಾಯ ಇರುತ್ತೆ. ಬೈಕ್ ಇಂಜಿನ್ ಹಗುರವಾಗಿರುತ್ತೆ, ಇದರಿಂದ ಅಪಾಯ ಆಗೋದಿಲ್ಲ ಅಂತಾರೆ. ಸರಿ, ಇದನ್ನ ಇಲ್ಲಿ ಯಾಕೆ ಹೇಳಿದ್ರು, ಯಾವ ಕಾರಣಕ್ಕೆ ಹೇಳಿದ್ರು, ಇದರ ಅರ್ಥ ಏನು, ಇದನ್ನ ಜೀರ್ಣಿಸ್ಕೊಳ್ಳೋದು ಹೇಗೆ ಅನ್ನೋ ಹೊತ್ತಲ್ಲಿ ಯಾರೋ ಒಬ್ಬ ಎದ್ದು ನಿಂತು ಮೋಟಾರ್ ಸೈಕಲ್ ಇಂಜಿನ್ ತೂಕವು ಜಾಸ್ತಿ ಇರುತ್ತಲ್ವಾ ಅಂತ ಕೇಳ್ತಾನೆ. ಆದ್ರೆ ಅದನ್ನ ರಾಹುಲ್ ತಿರಸ್ಕರಿಸ್ತಾರೆ. ಇದನ್ನ ನೋಡಿದ ಜನರು ಹೇಳಿದ್ದು, ಯಾವುದೋ ಒಳಾರ್ಥದ ಮೂಲಕ ಭಾರತ ಹಾಗೂ ಭಾರತದ ಸರ್ಕಾರವನ್ನ ತಿವಿಯೋದಕ್ಕೆ ಯಾರೋ ಸ್ಕ್ರಿಪ್ಟ್ ಬರೆದು ಕೊಟ್ಟಿದ್ದಾರೆ, ಆದ್ರೆ ಅದನ್ನ ಜನರಿಗೆ ಹೇಳುವಲ್ಲಿ ರಾಹುಲ್ ವಿಫಲರಾಗಿದ್ದಾರೆ ಅಂತ. ಅಲ್ಲಿಗೆ ದೇಶದ ಮರ್ಯಾದೆ ಕಳೆಯೋದಕ್ಕೆ ಹೋಗಿ ವಿದೇಶದಲ್ಲೂ ರಾಹುಲ್ ಟ್ರೋಲ್ಗೆ ಗುರಿಯಾಗಿದ್ದಾರೆ ಎನ್ನಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.